ಇವತ್ತು ಓಟೆ ಐತೇನಮ್ಮ ರಾಮನ್ಗೆ? ಹೌದು ಅಜ್ಜಿ, ದಿನ ಹೋಗ್ತಾರಂತೆ ಇನ್ನು ಓಟಿಗೆ. ನಾನು ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ, ಮಾವಿನಕಾಯಿ ತಂದ್ಕೊಡ್ರಿ ನನಗೆ ತಿನ್ನಬೇಕು ಅನಿಸ್ತಾ ಐತೆ ಅಂತ. ಸರಿ ಸಾಯಂಕಾಲ ತಂದ್ಕೊಡ್ತೀನಿ ಅಂತ ಹೇಳಿದರು. ನೀವು ಇಲ್ಲಿ ನೋಡಿದ್ರೆ ಚಿಕ್ಕ ಚಿಕ್ಕದಾಗಿ ಕೊಯ್ದುಬಿಟ್ಟು ರೆಡಿ ಮಾಡಿ ಇಟ್ಟಿದ್ದೀರಾ, ಉಪ್ಪು ಖಾರ ಎಲ್ಲ ಹಾಕ್ಬಿಟ್ಟು. ಹೌದು ಕಣಮ್ಮ, ನಾನೇ ಚಿಕ್ಕ ಚಿಕ್ಕದಾಗಿ ಕೊಯ್ದುಬಿಟ್ಟು ಉಪ್ಪು ಖಾರ ಹಾಕಿ ಇಟ್ಟಿದ್ದೀನಿ ನೋಡು, ನಿನಗೊಂದು ಮತ್ತು ರಾಧಮ್ಮಂಗೊಂದು ಅಂತ ಹೇಳ್ಬಿಟ್ಟು, ನಿನಗೊಂದು ಸ್ವಲ್ಪ ರಾಧಮ್ಮಂಗೊಂದು ಸ್ವಲ್ಪ ಅಂತ ಹೇಳ್ಬಿಟ್ಟು ತಿನ್ಕೋತಾರೆ ಇವರು ಗರ್ಭಿಣಿಯವರಲ್ವಾ, ತಿನ್ನಲಿ ಪಾಪ, ಹುಳಿ ಹುಳಿದು ಏನಾದರೂ ತಿನ್ನಬೇಕು ಅನಿಸುತ್ತೆ ಅಲ್ವಾ ನಿಮಗೂ, ಅದಕ್ಕೋಸ್ಕರ ನಾನೇ ರೆಡಿ ಮಾಡಿ ಇಟ್ಟಿದ್ದೀನಿ ನೋಡಮ್ಮ. ಇದು ಹಾರ ಹೊಲಿಯೋಕ್ಕೆ ಬರ್ತೀರಲ್ವ ಇನ್ನು ನೀವು? ಹೂವು ಕ ಹೂವು ಕಟ್ಟೋದಕ್ಕೆ ಬರ್ತೀರಲ್ವಾ? ನೀನು ಬರ್ತೀಯಲ್ವಾ? ಬಂದಾಗ ತಿಂತಾಳೆ ಗೀತಮ್ಮನು ಅಂತ ಹೇಳ್ಬಿಟ್ಟು ನಾನು ಇಟ್ಟಿದ್ದೀನಿ ನೋಡಮ್ಮ. ಹಂಗೆ ಕರ್ಜಿಕಾಯಿನೂ ಮಾಡಿದ್ವಿ ನೋಡಮ್ಮ. ಕರ್ಜಿಕಾಯಿ ತಿನ್ನಬೇಕಲ್ವಾ ಪ್ರೆಗ್ನೆಂಟ್ ಇದ್ದಾಗ, ಅದಕ್ಕೆ ನಾನು ರಾಧಮ್ಮ ಮಾಡಿದ್ವಿ. ನೀನೇನು ಮಾಡಬೇಡ, ನೀನೊಬ್ಬಳೇ ಎಲ್ಲಿ ಮಾಡ್ಕೋತೀಯ ಕಣಮ್ಮ, ಕರ್ಜಿಕಾಯಿ ಮಾಡೋದಕ್ಕೆ ಇಬ್ಬರು ಮೂವರು ಬೇಕು ನೋಡು, ಅದಕ್ಕೋಸ್ಕರ ಇನ್ನೊಬ್ಬಳೇ ಎಲ್ಲಿ ಮಾಡ್ಕೊತೀಯ ಅಂತ ಹೇಳ್ಬಿಟ್ಟು, ಇನ್ನು ನಿಮ್ಮ ಅಮ್ಮನೂ ಇಲ್ಲ ದೂರ ಇದ್ದಾರೆ ಪಾಪ, ಇನ್ನು ನಾವೇ ನೋಡ್ಕೋಬೇಕಲ್ವ ನೀನು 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 ಇಷ್ಟು ಚೆನ್ನಾಗಿ ಮಾತಾಡಿಸ್ತೀಯ ನಮ್ಮನ್ನು, ನಾವು ಇಷ್ಟಾದರೂ ನೋಡ್ಕೊಂಡಿಲ್ಲ ಅಂದರೆ ಹೆಂಗೆ ಹೇಳು? ಅದಕ್ಕೋಸ್ಕರ ಜಾಸ್ತಿನೇ ಮಾಡಿದ್ದೀವಿ, ನಿಂಗೂ ಅಂತಲೂ ಮಾಡಿದ್ದೀವಿ ನೋಡಮ್ಮ, ಜಾಸ್ತಿನೇ ಮಾಡಿದ್ದೀವಿ. ಸ್ವಲ್ಪ ತಿನ್ನು ಇಲ್ಲೇನು, ಆಮೇಲೆ ಕವರ್ಗೆ ಹಾಕ್ಕೊಡ್ತೀವಿ, ಕವರಲ್ಲಿ ತಗೊಂಡು ಹೋಗು ಸರಿನಾ? ದಿನ ಎರಡೆರಡು ನಾಲ್ಕು ನಾಲ್ಕು ತಿನ್ನು, ಚೆನ್ನಾಗಿ ರಕ್ತ ಬೀಳುತ್ತಂತೆ ಕಣಮ್ಮ ಕರ್ಜಿಕಾಯಿ. ಇದು ಕಡಲೆ ಬೀಜದ ಕರ್ಜಿಕಾಯಿ ತಿಂದರೆ ಒಳ್ಳೇದಂತೆ ನೋಡು ಪ್ರೆಗ್ನೆಂಟ್ ಟೈಮಲ್ಲಿ. ನಮ್ಮ ಅಜ್ಜಿ ಕಡಲೆ ಬೀಜದ ಪುಡಿ ಎಲ್ಲ ಗುಂಡಲ್ಲಿ ರುಬ್ಬಿಬಿಟ್ಟು, ಕಡಲೆ ಬೀಜದ ಪುಡಿ, ಬೆಲ್ಲ ಮತ್ತು ಏಲಕ್ಕಿ ಪುಡಿ, ಏಲಕ್ಕಿ ಎಲ್ಲ ಹಾಕ್ಬಿಟ್ಟು ರುಬ್ಬಿಬಿಟ್ಟು ಇಟ್ಟಿದ್ರ, ನಾನು ಕೆಲಸದಿಂದ ಬಂದಮೇಲೆ ಇಬ್ಬರು ಕುತ್ಕೊಂಡು ಮಾಡಿದ್ವಿ ನೋಡು. ನಿಂಗೂ ಅಂತ ಹೇಳ್ಬಿಟ್ಟು ಜಾಸ್ತಿನೇ ಮಾಡಿದ್ದೀವಿ. ನೀನು ತಗೊಂಡೋಗು ಕವರಲ್ಲಿ ಸ್ವಲ್ಪ ತಿನ್ನು ಆವಾಗವಾಗ. ನಮ್ಮ ಅಜ್ಜಿ ನಮ್ಮಿಬ್ರಿಗೂ ಅಂತ ಹೇಳ್ಬಿಟ್ಟು ಜಾಸ್ತಿನೇ ಮಾಡಿದ್ದಾರೆ ನೋಡು, ನಿಂಗೂ ಕೊಡಬೇಕು ಅಂತ ಹೇಳ್ಬಿಟ್ಟು. ಇನ್ನು ಯಾರಿದ್ದಾರೆ ಪಾಪ ಗೀತನ್ಗೆ, ಅವರಮ್ಮ ಇದ್ದಿದ್ರೆ ಮಾಡಿಕೊಡೋರು, ನಾವಾದರೂ ನೋಡ್ಕೊಂಡಿಲ್ಲ ಅಂದರೆ ಹೆಂಗೆ ಅಂತ ಹೇಳ್ಬಿಟ್ಟು ಜಾಸ್ತಿನೇ ರುಬ್ಬಿಟ್ಟಿದ್ರ ಪುಡಿನ ಮಾಡಿದ್ವಿ. ಗೀತಾ ಬಂದಮೇಲೆ, ಕೆಲಸದಿಂದ ಬಂದಮೇಲೆ ನಾನು ಹೊಸ್ಕೊಟ್ಟೆ, ನಮ್ಮ ಅಜ್ಜಿ ಮಾಡಿದ್ರು ನೋಡು. ಹ್ಞೂ ಕಣಮ್ಮ, ಇಂಥವೆಲ್ಲ ತಿನ್ನಬೇಕು ನೋಡು, ಬಸ್ರಿ ಇದ್ದಾಗ ತಿನ್ನಬೇಕು ನೋಡು. ನಾವು ಇಂಥವೇ ಕಣಮ್ಮ ತಿಂತಾ ಇದ್ದಿದ್ದು. ನಮಗೆ ಆವಾಗೆಲ್ಲ ಅಷ್ಟೊಂದು ಅಂಗಡಿ ತಿಂಡಿಗಳು, ಬೇಕ್ರಿ ತಿಂಡಿಗಳು ಅಷ್ಟೊಂದು ಏನೂ ಇರ್ತಿರ್ಲಿಲ್ಲ. ನಾವು ಮನೇಲಿ ಮಾಡಿಕೊಂಡು ಈ ಥರದ್ದೆಲ್ಲ ತಿಂತಿದ್ವಿ ಕಣಮ್ಮ. ನಮ್ಮಮ್ಮ ಮಾಡಿಕೊಡೋರು, ನಾವು ಮಾಡಿಕೊಂಡು ತಿಂತಿದ್ವಿ ಕಣಮ್ಮ. ಅಜ್ಜಿ ಮಾವಿನಕಾಯಿ ಚೆನ್ನಾಗೈತೆ ಕಣಜ್ಜಿ, ನನಗೂ ನನಗೂ ತಿನ್ನಬೇಕು ಅನ್ನಿಸ್ತಾ ಇತ್ತು. ನಾನು ನಮ್ಮ ಮನೆಯವ್ರಿಗೆ ಹೇಳಿದ್ದೆ, ರೀ ಮಾವಿನಕಾಯಿ ತಿನ್ನಬೇಕು ಅನ್ನಿಸ್ತಾ ಐತೆ ತಂದು ಕೊಡ್ರಿ ಅಂತ. ಸಾಯಂಕಾಲ ತಂದು ಕೊಡ್ತೀನಿ ಅಂತ ಹೇಳಿದ್ದಾರೆ ನಮ್ಮ ಮನೆಯವರು. ಹ್ಞೂ ಗೀತಾ, ನಾನು ಕೇಳಿದ್ನ ನಮ್ಮ ಅಜ್ಜಿನ, ಅಜ್ಜಿ ಮಾವಿನಕಾಯಿ ತಿನ್ನಬೇಕು ಅನ್ನಿಸ್ತೈತೆ ಅಂತ. ಅದಕ್ಕೆ ನಮ್ಮ ಅಜ್ಜಿ ಹೋಗ್ಬಿಟ್ಟು ನಂಗೂ ನಿಂಗೂ ಅಂತಲೇ ತಂದಿದ್ದಾರೆ ನೋಡು. ತಂದುಬಿಟ್ಟು ಕೊಯ್ದುಬಿಟ್ಟು ಚಿಕ್ಕ ಚಿಕ್ಕದಾಗಿ ಉಪ್ಪು ಖಾರ ಹಾಕ್ಬಿಟ್ಟು ರೆಡಿ ಮಾಡಿಟ್ಟಿದ್ದಾರೆ ನೋಡು. ನಮ್ಮ ಅಜ್ಜಿ ಏನಾದರೂ ತರಲಿ, ನನಗೂ ನಿನಗೂ ಅಂತ ಹೇಳ್ಬಿಟ್ಟು ತರ್ತಾರೆ. ಆಮೇಲೆ ಸುಮನ್ಗೂ ಸ್ವಲ್ಪ ತಂದಿದ್ದಾರೆ, ಅವಳಿಗೂ ಕೊಟ್ಟು ಕಳಿಸ್ಬೇಕು ಸ್ವಲ್ಪ, ಮಕ್ಕಳಿದಾರಲ್ವಾ ತಿನ್ಕೋತಾರೆ. ಹ್ಞೂ ಕಣಮ್ಮ, ಸುಮನ್ಗೂ ಸ್ವಲ್ಪ ಕರ್ಜಿಕಾಯಿನೂ ಮಾವಿನಕಾಯಿಗಳು ತಗೊಂಡೋಗಿ ಕೊಟ್ಟು ಬರಬೇಕು, ಮಕ್ಕಳಿದಾರಲ್ವಾ ತಿನ್ಕೋತಾರೆ ಪಾಪ.
ಅಜ್ಜಿ, ಸುಮಕ್ಕ ಯಾಕೆ ಅಷ್ಟೊಂದು ಬರೋದಿಲ್ಲ ಇಲ್ಲಿಗೆ ಪಾಪ? ಹ್ಞೂ ಕಣಮ್ಮ, ಸುಮ ಅಷ್ಟೊಂದು ಬರೋದಿಲ್ಲ ನೋಡು, ಇಲ್ಲೇ ಇದ್ರೂ ಜಾಸ್ತಿ ಬರೋದಿಲ್ಲ ಪಾಪ. ಅಯ್ಯೋ, ಅವ ಗಂಡ, ಅವ್ರ ಗಂಡ ಒಂಥರ ಆಡ್ತಿರ್ತಾನೆ ಕಣಮ್ಮ, ಎಲ್ಲ ಅವ್ರ ಅಮ್ಮ ಹೇಳಿರೋದೇ ಕೇಳ್ತಾ ಇರ್ತಾನೆ, ಅದಕ್ಕೆ ಅಷ್ಟೇನೆ. ಅಜ್ಜಿ, ಇಷ್ಟೆಲ್ಲ ಹೂವು ಹಾರ ಮಾಡಬೇಕಾ? ಹಾರ ಹೊಲಿಬೇಕಾ ಇವತ್ತು? ಆಮೇಲೆ ಇವು ಸೇವಂತಿಗೆ ಹೂವನು ಹಾರ ಸ್ವಲ್ಪ ಆಮೇಲೆ ಕಟ್ಟಬೇಕಾ? ಹ್ಞೂ ಕಣಮ್ಮ, ಸ್ವಲ್ಪ ಕಟ್ಟಬೇಕು, ಸ್ವಲ್ಪ ಹಾರ ಹೊಲಿಬೇಕು ಕಣಮ್ಮ. ಗೀತಾ, ಚೆನ್ನಾಗೈತೇನೋ ಹೇಳು ಗೀತಾ, ಕರ್ಜಿಕಾಯಿ ತಿಂದ್ಬಿಟ್ಟು. ನೀನು ಬರೀ ಮಾವಿನಕಾಯಿ ತಿಂತಾ ಇದೀಯಾ, ಕರ್ಜಿಕಾಯಿನೂ ತಿಂದು ಹೇಳು ಹೆಂಗೈತೋ ಟೇಸ್ಟು. ಹ್ಞೂ ಕಣಕ್ಕ, ಚೆನ್ನಾಗೈತೆ ಕಣಕ್ಕ, ಕರ್ಜಿಕಾಯಿನೂ ತುಂಬ ಚೆನ್ನಾಗೈತೆ ನೋಡು. ಎಲ್ಲ ಬೆಲ್ಲ ಎಲ್ಲ ಸರಿಯಾಗಿ ಹಾಕಿದ್ದಾರೆ ಅಜ್ಜಿ, ಚೆನ್ನಾಗೈತೆ ನೋಡು. ನಾನು ಇಂಥವೆಲ್ಲ ಒಬ್ಬಳೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ನಮ್ಮ ಮನೆಯವ್ರಿಗೆ ಹಣ್ಣುಗಳನ್ನ ತರೋದಕ್ಕೆ ಹೇಳಿದ್ದೀನಿ, ಸ್ವಲ್ಪ ಹಣ್ಣುಗಳನ್ನ ತರೋದಕ್ಕೆ ಹೇಳಿದ್ದೀನಿ, ತಂದು ಕೊಡ್ತೀನಿ ಅಂತ ಹೇಳಿದ್ದಾರೆ ನಮ್ಮ ಮನೆಯವರು. ಹ್ಞೂ ಗೀತಾ, ಹಣ್ಣುಗಳು ಎಲ್ಲನೂ ತರಿಸ್ಕೊಂಡು ತಿನ್ನು, ಒಳ್ಳೇದು ನೋಡು. ನಿಮ್ಮಮ್ಮ ಏನಂದ್ರು ಕಣಮ್ಮ ಗೀತಾ, ಫೋನ್ ಮಾಡಿದ್ದ ಅಮ್ಮಂಗೆ? ಹ್ಞೂ ಅಜ್ಜಿ, ಹೇಳ್ದೆ, ನಮ್ಮಮ್ಮ ಫೋನ್ ಮಾಡಿದ್ರು, ಹೇಳ್ದೆ ವಿಷಯನ, ಸಂತೋಷ ಪಟ್ಟರು. ಅದು ನಿದ್ದೆ ಮಾಡೋದಕ್ಕೆ ಹೋಗ್ಬೇಕಾಗಿತ್ತು ಅಂತ ಹೇಳಿದ್ರು. ನಾನು ಇವಾಗೇನು ಬೇಡ ಬಿಡಮ್ಮ, ಪ್ರಯಾಣ ಜಾಸ್ತಿ ಬೇಡ ಅಂತ ಹೇಳ್ಬಿಟ್ಟು ಐದು ತಿಂಗಳಲ್ಲಿ ನೋಡೋಣ ಅಂತ ಹೇಳಿದ್ದೀನಿ ಕಣಜ್ಜಿ. ಹ್ಞೂ, ಐದು ತಿಂಗಳಲ್ಲಿ ಹೋಗ್ತೀಯೇನಮ್ಮ? ಐದು ತಿಂಗಳಲ್ಲೇ ಹೋಗ್ತೀಯಾ ಇಲ್ಲ ಒಂಬತ್ತು ತಿಂಗಳವರೆಗೂ ಇರ್ತೀಯೋ ಇಲ್ಲೇನು ನಿದ್ದೆ ಮಾಡಿ ಬರ್ತೀಯೋ ಇಲ್ಲ ಯಾವ ಥರ ಏನು ಮಾಡ್ತೀಯ ಕಣಮ್ಮ? ಏನು ಮಾಡಬೇಕು ಕಣಜ್ಜಿ, ಒಂದು ಗೊತ್ತಾಗ್ತಾ ಇಲ್ಲ. ನಮ್ಮಮ್ಮ ಐದು ತಿಂಗಳಲ್ಲಿ ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಏನು ಮಾಡಬೇಕು? ಇಲ್ಲಿ ಹೋದರೆ ರಾಮ ಅವರೊಬ್ಬರೇ ಅಡುಗೆ ಮಾಡ್ಕೋಬೇಕು, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಕಣಜ್ಜಿ. ನೀವೇ ಹೇಳಜ್ಜಿ ನೋಡೋಣ. ಗೀತಮ್ಮ, ನಾನು ಹೇಳೋದಾ? ನಿನಗೆ ಯಾವ ಥರ ಇಷ್ಟನೋ ಅದು ಮಾಡೋದು ಒಳ್ಳೆಯದು ಕಣಮ್ಮ. ಆದರೂ ಒಂದು ಮಾತು ಹೇಳ್ತೀನಿ ನೋಡು, ಐದು ತಿಂಗಳಲ್ಲಿ ಹೋಗ್ಬಿಟ್ಟು ನಿದ್ದೆ ಮಾಡಿಬಿಟ್ಟು ಬಾ, ಆಮೇಲೆ ಒಂಬತ್ತು ತಿಂಗಳಲ್ಲಿ ಹೋಗುವಂತೆ. ಯಾಕಂದರೆ ರಾಮನಿಗೆ ಅಡುಗೆ ಮಾಡೋದೆಲ್ಲ ಅಡುಗೆ ಮಾಡ್ಕೊಳ್ಳೋದಕ್ಕೆ ಬರೋದಿಲ್ಲ ಅಲ್ವಾ, ಒಬ್ಬನೇ ಆಗ್ಬಿಡ್ತಾನೆ ಮತ್ತೆ ಅದಕ್ಕೆ. ಹ್ಞೂ ಗೀತಾ, ಎಲ್ಲ ನಾರ್ಮಲಾಗಿದ್ದರೆ ಐದು ತಿಂಗಳಲ್ಲಿ ಹೋಗ್ಬಿಟ್ಟು ನಿದ್ದೆ ಮಾಡಿಬಿಟ್ಟು ಬಾ, ಮತ್ತೆ ಒಂಬತ್ತು ತಿಂಗಳಲ್ಲಿ ಹೋಗುವಂತೆ. ಎಲ್ಲ ನಾರ್ಮಲ್ ಐತೆ ಅಲ್ವಾ? ನಾರ್ಮಲ್ ಇದ್ದರೆ ಏನು ಇದು ತೊಂದರೆ ಏನು ಇಲ್ಲವಲ್ಲ, ಇರ್ಬೋದು ಒಂಬತ್ತು ತಿಂಗಳವರೆಗೂ, ಏನು ಪ್ರಾಬ್ಲಮ್ ಇಲ್ಲ ಅಲ್ವಾ? ಅದಕ್ಕೋಸ್ಕರ ಇರು, ಒಂಬತ್ತು ತಿಂಗಳಿಗೆ ಹೋಗುವಂತೆ. ಏನು ಐದು ತಿಂಗಳಲ್ಲೇ ಹೋಗ್ಬಿಟ್ಟು ಸುಮ್ಮನೆ ಏನು ಮಾಡ್ತೀಯ ಅಲ್ವಾ? ಹ್ಞೂ ಕಣಕ್ಕ, ಇನ್ನೂ ಯಾವ ಥರ ಅಂತ ಏನೂ ಗೊತ್ತಿಲ್ಲ. ನಮ್ಮಮ್ಮ ಏನು ಡಿಸೈಡ್ ಮಾಡ್ತಾರೆ, ನಮ್ಮ ಅತ್ತೆಯವ್ರು ಏನು ಹೇಳ್ತಾರೆ ಅಂತ ನೋಡಿಕೊಂಡು ಹೋಗ್ಬೇಕು ಅಷ್ಟೇ. ಅವ್ರು ಏನು ಹೇಳ್ತಾರೆ ಇವ್ರು ಏನು ಹೇಳ್ತಾರೆ ಅಂತ ಹೇಳ್ಬಿಟ್ಟು ಅವ್ರು ಏನು ಹೇಳಿದ್ರೆ ಆ ಥರ ಮಾಡೋದು ಅಷ್ಟೇ. ಅಲ್ಲ ಗೀತಾ, ಅವ್ರದ್ದು ಇವ್ರದ್ದು ಬೇಡ, ನೀನು ಡಿಸೈಡ್ ಮಾಡು. ಇವಾಗ ಐದು ತಿಂಗಳಲ್ಲಿ ಹೋಗ್ಬಿಟ್ಟು ನಿದ್ದೆ ಮಾಡಿಬಿಟ್ಟು ಬಾ, ಆಮೇಲೆ ಒಂಬತ್ತು ತಿಂಗಳಲ್ಲಿ ಹೋಗುವಂತೆ ಅಷ್ಟೇ. ಅವ್ರದ್ದೆಲ್ಲ ಕಟ್ಕೊಂಡು ಏನು ಅಲ್ವಾ? ಹ್ಞೂ, ಹಂಗೆ ಮಾಡ್ತೀನಿ ಹೇಳಕ್ಕ. ಐದು ತಿಂಗಳಲ್ಲಿ ಹೋಗ್ಬಿಟ್ಟು ನಿದ್ದೆ ಮಾಡಿ ಬರ್ತೀನಿ, ಆಮೇಲೆ ಒಂಬತ್ತು ತಿಂಗಳಲ್ಲಿ ಹೋದರೆ ಆಯಿತು ಬಿಡು ಅಲ್ವಾ? ಹ್ಞೂ ಕಣಮ್ಮ, ಆವಾಗಂದರೆ ಐದು ತಿಂಗಳಲ್ಲಿ ಹೋಗ್ತಿದ್ವಿ, ಇವಾಗೇನು ಬಿಡು ಒಂಬತ್ತು ತಿಂಗಳಲ್ಲಿ ಹೋದರೂ ನಡೆಯುತ್ತೆ. ಇಲ್ಲೇ ಹಾಸ್ಪಿಟ್ಲ್ಗಳೆಲ್ಲ ಇದ್ದಾವಲ್ವಾ, ತೋರಿಸ್ಕೊಂಬಿಟ್ಟು ನೀಟಾಗಿ ಚೆನ್ನಾಗಿ ಒಂಬತ್ತು ತಿಂಗಳಲ್ಲಿ ಹೋಗುವಂತೆ ಬಿಡು. ಹ್ಞೂ ಸರಿ ಬಿಡಜ್ಜಿ, ಹಂಗೆ ಮಾಡ್ತೀನಿ ಹಂಗಾದರೆ. ಅಜ್ಜಿ, ನೀವು ಎಷ್ಟು ಒಳ್ಳೆಯವರು ಕಣಜ್ಜಿ, ನನ್ನನ್ನು ಜ್ಞಾಪಿಸ್ಕೊಂಡು ನಾನು ಇದ್ದೀನಿ ಅಂತ ಜ್ಞಾಪಿಸ್ಕೊಂಡು ನನಗೂ ಕರ್ಜಿಕಾಯಿ ಮಾಡಿದ್ದೀರಾ, ಆಮೇಲೆ ಮಾವಿನಕಾಯಿ ತಂದು ಇಟ್ಟಿದ್ದೀರಾ ನೋಡು ನೀವು. ಹ್ಞೂ ಕಣಮ್ಮ, ರಾಧನ್ಗೂ ಅಂತ ಮಾಡಿದ್ನಲ್ವಾ, ಇನ್ನು ನೀನು ಪ್ರೆಗ್ನೆಂಟ್ ಅಲ್ವಾ ಪಾಪ, ಅದಕ್ಕೆ ನೀನು ಜ್ಞಾಪಕ ಬಂದೆ ನೋಡು, ಇಬ್ರಿಗೂ ಅಂತ ಮಾಡಿದೆ ಕಣಮ್ಮ. ಓಕೆ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.